ಮೇಷರಾಶಿ ಅಥವಾ ಮೇಷಲಗ್ನದವರೇ, ನೀವು ಈಗ ದೊಡ್ಡ ಕೆಲಸಗಳನ್ನು ಮಾಡಲು ಸಾಧ್ಯವಾಗದಿದ್ದರೆ ಸಣ್ಣ ಕೆಲಸಗಳನ್ನೇ ದೊಡ್ಡ ರೀತಿಯಲ್ಲಿ ಮಾಡಿ. ಈ ಸಾಲು ಮೇಷರಾಶಿಯವರಿಗೆ ಬರುವ 3 ದಿನಗಳಾದ ಡಿಸೆಂಬರ್ 27, 28 ಮತ್ತು 29, 2025ರ ಮೂಲ ಮಂತ್ರವಾಗಿದೆ. ನಾವು 2025ರ ವರ್ಷದ ಅಂತಿಮ ಹಂತದಲ್ಲಿ ನಿಂತಿದ್ದೇವೆ ಮತ್ತು ವೈದಿಕ ಜ್ಯೋತಿಷ್ಯದ ಒಂದು ಅತ್ಯಂತ ಆಳವಾದ ಸೂತ್ರವೆಂದರೆ, ಯಾವಾಗಲಾದರೂ ಒಂದು ಕಾಲಚಕ್ರ ಮುಗಿಯುತ್ತದೆಯೋ ಆಗ ವೇಗಕ್ಕಿಂತ ನಿಮ್ಮ ದಿಕ್ಕು ಮುಖ್ಯವಾಗುತ್ತದೆ. ಹೆಚ್ಚಿನ ಜನರು ಈ ಸಮಯದಲ್ಲಿ ಓಡಲು ಪ್ರಯತ್ನಿಸುತ್ತಾರೆ. ಆದರೆ ಗ್ರಹಗಳ ಸಂಚಾರವು ಸೂಚಿಸುತ್ತಿರುವುದು ಏನೆಂದರೆ, ಇದು ನಿಲ್ಲುವ ಮತ್ತು ನಿಮ್ಮ ದಿಕ್ಕನ್ನು ನಿರ್ಧರಿಸುವ ಸಮಯವಾಗಿದೆ. ಹಾಗಾದರೆ ಬನ್ನಿ, ಮೇಷರಾಶಿಯವರ ಈ ಪ್ರಮುಖ ಪ್ರಯಾಣವನ್ನು ಪ್ರಾರಂಭಿಸೋಣ. ಮೊದಲನೇ ದಿನದಿಂದ ಪ್ರಾರಂಭಿಸೋಣ. ಶನಿವಾರ, 27 ಡಿಸೆಂಬರ್ 2025. ಸ್ನೇಹಿತರೆ, ಈ ದಿನ ಚಂದ್ರನು ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಅದು ಮೀನರಾಶಿಯಾಗಿದೆ. ಮೊದಲು 12ನೇ ಮನೆ ಎಂದರೇನು ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಜ್ಯೋತಿಷ್ಯದಲ್ಲಿ ಜನರು 12ನೇ ಮನೆಯನ್ನು ಕಂಡು ಹೆಚ್ಚಾಗಿ ಭಯಪಡುತ್ತಾರೆ, ಏಕೆಂದರೆ ಇದನ್ನು ನಷ್ಟ ಮತ್ತು ಖರ್ಚಿನ ಮನೆ ಎಂದು ಕರೆಯಲಾಗುತ್ತದೆ. ಆದರೆ ವಾಸ್ತವದಲ್ಲಿ 12ನೇ ಮನೆ ಮೋಕ್ಷ, ಏಕಾಂತ, ವಿದೇಶ ಮತ್ತು ಅವಪ್ರಜ್ಞೆ ಮನಸ್ಸಿನ ಮನೆಯೂ ಹೌದು. ಯಾವಾಗ ಚಂದ್ರ ಇಲ್ಲಿಗೆ ಬರುತ್ತಾನೋ ಮತ್ತು ವಿಶೇಷವಾಗಿ ಅಲ್ಲಿ ಈಗಾಗಲೇ ಶನಿ ಮಹಾರಾಜರು ಕುಳಿತಿದ್ದಾರೆಯೋ, ಆಗ ಇದರ ಪರಿಣಾಮ ನಿಮ್ಮ ಮನಸ್ಸಿನ ಮೇಲೆ ಆಳವಾಗಿ ಬೀಳುತ್ತದೆ. ಇಂದಿನ ದಿನ ನಿಮ್ಮ ಮನಸ್ಸು ಹೊರಗಿನ ಪ್ರಪಂಚಕ್ಕಿಂತ ನಿಮ್ಮ ಒಳಗಿನ ಪ್ರಪಂಚದಲ್ಲಿ ಹೆಚ್ಚು ತೊಡಗಿಕೊಂಡಿರುವುದನ್ನು ನೀವು ಅನುಭವಿಸುವಿರಿ. ನಿಮಗೆ ಜನಸಂದಣಿ, ಗದ್ದಲ ಅಥವಾ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹೋಗಲು ಮನಸ್ಸಾಗುವುದಿಲ್ಲ. ನೀವು ಕೇವಲ ಒಂದು ಮೂಲೆಯಲ್ಲಿ ಕುಳಿತು ಪುಸ್ತಕ ಓದಬೇಕು, ಸಂಗೀತ ಕೇಳಬೇಕು ಅಥವಾ ಸುಮ್ಮನೆ ಶಾಂತವಾಗಿರಬೇಕು ಎಂದು ಬಯಸುತ್ತೀರಿ. ಇದು ಖಿನ್ನತೆ ಅಲ್ಲ, ಇದು ಆತ್ಮಾವಲೋಕನ. ಶನಿ ಮತ್ತು ಚಂದ್ರ 12ನೇ ಮನೆಯಲ್ಲಿರುವುದು ವಿಷಯೋಗವನ್ನು ಉಂಟುಮಾಡುತ್ತದೆ. ಆದರೆ ಇದು ಮೀನರಾಶಿಯಲ್ಲಿರುವುದರಿಂದ ಇದು ನಿಮಗೆ ಆಧ್ಯಾತ್ಮಿಕ ಪ್ರಬುದ್ಧತೆಯನ್ನು ನೀಡುತ್ತದೆ. ಇಂದು ನಿಮಗೆ ಹಳೆಯ ವಿಷಯಗಳು ನೆನಪಾದರೆ ಅಥವಾ ಸ್ವಲ್ಪ ಭಾವುಕರಾದರೆ ಗಾಬರಿಯಾಗಬೇಡಿ. ಇದು ಮನಸ್ಸಿನ ಶುದ್ಧೀಕರಣದ ಪ್ರಕ್ರಿಯೆಯಾಗಿದೆ. ಈಗ ಅತ್ಯಂತ ಮುಖ್ಯವಾದ ವಿಷಯ, ಸಮಯವನ್ನು ಬರೆಟ್ಟುಕೊಳ್ಳಿ. ಇಂದು ಬೆಳಿಗ್ಗೆ 7:10 ನಿಮಿಷದಿಂದ 9:09 ನಿಮಿಷಗಳವರೆಗೆ ತ್ರಿಪುಷ್ಕರ ಯೋಗ ಉಂಟಾಗುತ್ತಿದೆ. ತ್ರಿಪುಷ್ಕರ ಯೋಗದ ನೇರ ಸಿದ್ಧಾಂತವೆಂದರೆ 3 ಪಟ್ಟು ಫಲ. ಈ ಸಮಯದಲ್ಲಿ ಮಾಡಿದ ಚಟುವಟಿಕೆಯು 3 ಬಾರಿ ಪುನರಾವರ್ತನೆಯಾಗುತ್ತದೆ. ಆದ್ದರಿಂದ ಎಚ್ಚರಿಕೆ ನೀಡುತ್ತಿದ್ದೇನೆ, ಈ 2 ಗಂಟೆಯ ಸಮಯದಲ್ಲಿ ತಪ್ಪಾಗಿಯೂ ಯಾರಿಂದಲೂ ಸಾಲರಿಂದಲೂ ಸಾಲ ತೆಗೆದುಕೊಳ್ಳಬೇಡಿ. ನೀವು ಇಂದು ಸಾಲ ತೆಗೆದುಕೊಂಡರೆ ಅದನ್ನು ತೀರಿಸಲು ನೀವು 3 ಪಟ್ಟು ಹೆಚ್ಚು ಶ್ರಮ ಪಡಬೇಕಾಗುತ್ತದೆ. ಯಾರಿಗೂ ಹಣವನ್ನು ಸಾಲವಾಗಿ ನೀಡಬೇಡಿ, ಮರಳಿ ಪಡೆಯುವುದು ಕಷ್ಟವಾಗುತ್ತದೆ. ಹೌದು, ಈ ಸಮಯದಲ್ಲಿ ನೀವು ಯಾವುದೇ ಹೂಡಿಕೆ ಮಾಡಿದರೆ ಅಥವಾ ಬಡವರಿಗೆ ದಾನ ಮಾಡಿದರೆ ಅದರ ಫಲವು ನಿಮಗೆ 3 ಪಟ್ಟು ಸಿಗುತ್ತದೆ. ಆದ್ದರಿಂದ ಈ ಸಮಯದ ಸದುಪಯೋಗ ಮಾಡಿಕೊಳ್ಳಿ. ವೃತ್ತಿಜೀವನದ ಬಗ್ಗೆ ಮಾತನಾಡುವುದಾದರೆ, 12ನೇ ಮನೆ ಸಕ್ರಿಯವಾಗಿರುವುದರಿಂದ ಯಾರು ಆಮದು ರಫ್ತು, ಬಹುರಾಷ್ಟ್ರೀಯ ಕಂಪನಿಗಳು, ಆಸ್ಪತ್ರೆ ಅಥವಾ ಏಕಾಂತ ಅಥವಾ ವಿದೇಶದ ಅಂಶವಿರುವ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಾರೋ ಅವರಿಗೆ ಇಂದಿನ ದಿನ ಬಂಗಾರದಂತಿದೆ.
ನಿಮಗೆ ವಿದೇಶದಿಂದ ಯಾವುದಾದರೂ ಒಳ್ಳೆಯ ಸುದ್ದಿ ಸಿಗಬಹುದು. ಆದರೆ ಸಾಮಾನ್ಯ ಕಚೇರಿ ಉದ್ಯೋಗಗಳಲ್ಲಿರುವವರು ಇಂದು ರಾಜಕೀಯದಿಂದ ದೂರವಿರಬೇಕು. ಶನಿ 12ನೇ ಮನೆಯಲ್ಲಿದ್ದಾರೆ. ನೀವು ಇಂದು ಕಚೇರಿಯಲ್ಲಿ ಯಾರ ಬಗ್ಗೆಯಾದರೂ ಕೆಟ್ಟದಾಗಿ ಮಾತನಾಡಿದರೆ ಆ ಮಾತು ಸುತ್ತಿ ಬಳಸಿ ನಿಮ್ಮ ಬಾಸ್ವರೆಗೂ ತಲುಪುತ್ತದೆ ಮತ್ತು ನಿಮಗೆ ಸಮಸ್ಯೆಯಾಗುತ್ತದೆ. ಆದ್ದರಿಂದ ಇಂದು ಶಾಂತವಾಗಿರಿ. ವಿದ್ಯಾರ್ಥಿಗಳೇ ಗಮನಿಸಿ, ನಮ್ಮ ಅಂಕಿಅಂಶಗಳ ಪ್ರಕಾರ ಡಿಸೆಂಬರ್ 25ರಿಂದ 29ರವರೆಗೆ ನಿಮಗೆ ಅತ್ಯುತ್ತಮ ದಿನಗಳು ಮತ್ತು ಇಂದು 27ನೆಯ ತಾರೀಕು ಅವುಗಳಲ್ಲಿ ಅತ್ಯಂತ ಶಕ್ತಿಯುತವಾದುದು. ಏಕೆ? ಏಕೆಂದರೆ 12ನೇ ಮನೆ ಏಕಾಂತವಾಗಿದೆ. ಓದಲು ಅತ್ಯಂತ ಅಗತ್ಯವಾದ ವಿಷಯವೇನು? ಏಕಾಂತ. ಇಂದು ನಿಮ್ಮ ಏಕಾಗ್ರತೆಯ ಮಟ್ಟ ಅದ್ಭುತವಾಗಿರುತ್ತದೆ. ನೀವು ಸಂಶೋಧನೆ ಮಾಡುತ್ತಿದ್ದರೆ, ಪಿಎಚ್ಡಿ ಮಾಡುತ್ತಿದ್ದರೆ ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದರೆ ಇಂದು ಫೋನ್ ಸ್ವಿಚ್ ಆಫ್ ಮಾಡಿ ಕೋಣೆ ಮುಚ್ಚಿಕೊಂಡು ಓದಿ. ನೀವು 2 ಗಂಟೆಯಲ್ಲಿ 10 ಗಂಟೆಗೆ ಸಮಾನವಾದ ಓದನ್ನು ಪೂರೈಸುತ್ತೀರಿ. ಕೊನೆಯದಾಗಿ ಆರೋಗ್ಯ. 12ನೇ ಮನೆ ನಿದ್ರೆಯ ಸ್ಥಾನವಾಗಿದೆ. ಚಂದ್ರ ಅಲ್ಲಿದ್ದಾನೆ. ಇಂದು ನಿಮಗೆ ತುಂಬಾ ನಿದ್ರೆ ಬರುತ್ತದೆ ಅಥವಾ ನಿದ್ರೆಯೇ ಬರುವುದಿಲ್ಲ ಮತ್ತು ಕಣ್ಣುಗಳ ಬಗ್ಗೆ ಎಚ್ಚರ ವಹಿಸಿ. ಮೊಬೈಲ್ ಅಥವಾ ಕಂಪ್ಯೂಟರ್ ಪರದೆಯ ಬಳಕೆಯನ್ನು ಕಡಿಮೆ ಮಾಡಿ. ಒಟ್ಟಾರೆಯಾಗಿ ಡಿಸೆಂಬರ್ 27 ಎಂದರೆ ನಿಲ್ಲುವ ಮತ್ತು ಯೋಚಿಸುವ ದಿನ. ಈಗ ಬರೋಣ ಮುಂದಿನ ದಿನಕ್ಕೆ, ಭಾನುವಾರ 28 ಡಿಸೆಂಬರ್ 2025. ಚಂದ್ರ ಇಂದೂ ಕೂಡ 12ನೇ ಮನೆಯಲ್ಲೇ ಇದ್ದಾನೆ. ಆದರೆ ಶಕ್ತಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಬರಲಿದೆ. ಬೆಳಗ್ಗೆ 8:43ರವರೆಗೆ ಚಂದ್ರ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಇರುತ್ತಾನೆ. ಆದರೆ ಅದರ ತಕ್ಷಣವೇ ಅವನು ರೇವತಿ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾನೆ. ರೇವತಿ ನಕ್ಷತ್ರ ರಾಶಿಚಕ್ರದ ಕೊನೆಯ ನಕ್ಷತ್ರ. ಇದು ಒಂದು ಗಂಡಮೂಲ ನಕ್ಷತ್ರ. ಇದರ ಅರ್ಥವನ್ನು ಅರ್ಥ ಮಾಡಿಕೊಳ್ಳಿ. ಯಾವುದೇ ಗ್ರಹ ಕೊನೆಯ ಅಂಚಿನಲ್ಲಿದ್ದಾಗ ಅದು ಬದಲಾವಣೆಯ ಸ್ಥಿತಿಯಲ್ಲಿರುತ್ತದೆ. ಹೇಗೆ ಒಂದು ನದಿ ಸಮುದ್ರದಲ್ಲಿ ಸೇರುವ ಸ್ಥಿತಿಯಲ್ಲಿರುತ್ತದೆಯೋ ಅದೇ ಪರಿಸ್ಥಿತಿ ಇಂದು ನಿಮ್ಮ ಮನಸ್ಸಿನದ್ದಾಗಿರುತ್ತದೆ. ದಿನದ ಆರಂಭ ಬಹಳ ಶುಭವಾಗಿದೆ. ಬೆಳಗ್ಗೆ 7:11 ನಿಮಿಷದಿಂದ 8:43 ನಿಮಿಷಗಳವರೆಗೆ ಸರ್ವಾರ್ಥ ಸಿದ್ಧಿ ಯೋಗವಿದೆ. ಭಾನುವಾರದ ದಿನವಾಗಿದೆ. ಭಾನುವಾರದ ದಿನವಾಗಿದೆ.
ನಿಮ್ಮ ವೃತ್ತಿ ಜೀವನಕ್ಕಾಗಿ ನೀವು ಯಾವುದೇ ಹೊಸ ಆಲೋಚನೆಯನ್ನು ಮಾಡಬೇಕಿದ್ದರೆ, ಬಯೋಡೇಟಾ ಅಪ್ಡೇಟ್ ಮಾಡಬೇಕಿದ್ದರೆ ಅಥವಾ ಯಾವುದೇ ಹೊಸ ವ್ಯಾಪಾರ ಆಲೋಚನೆಯ ಮೇಲೆ ಕೆಲಸ ಮಾಡಬೇಕಿದ್ದರೆ ಬೆಳಗಿನ ಈ 1.5 ಗಂಟೆ ಅಮೃತ ಸಮಾನವಾಗಿದೆ.
ಈ ಸಮಯದಲ್ಲಿ ತೆಗೆದುಕೊಳ್ಳುವ ಯಾವುದೇ ಸಂಕಲ್ಪ ಸಿದ್ಧಿಸುತ್ತದೆ. ಆದರೆ ಯಾವಾಗ 8:43 ಆಗುತ್ತದೆಯೋ ಮತ್ತು ಚಂದ್ರ ರೇವತಿಗೆ ಹೋಗುತ್ತಾನೋ, ನೀವು ಒಂದು ವಿಚಿತ್ರವಾದ ಚಡಪಡಿಕೆಯನ್ನು ಅನುಭವಿಸುವಿರಿ. ನಿಮಗೆ ನಾನು ಏನಾದರೂ ಮಾಡಬೇಕು, ಆದರೆ ಏನು ಎಂದು ಅರ್ಥವಾಗುತ್ತಿಲ್ಲ ಎಂದು ಅನಿಸುತ್ತದೆ. ರೇವತಿ ನಕ್ಷತ್ರ ಅಂತ್ಯವನ್ನು ಸೂಚಿಸುತ್ತದೆ. ನಿಮ್ಮ ಮೆದುಳಿನಲ್ಲಿ ಹಳೆಯ ವಿಷಯಗಳು ಸುತ್ತುತ್ತವೆ. ಈ ಸಮಯದಲ್ಲಿ ನಿಮಗೆ ವಿಚಿತ್ರ ಕನಸುಗಳು ಬರಬಹುದು.
ಮಧ್ಯಾಹ್ನ ನೀವು ಮಲಗಿದರೆ ಯಾವುದಾದರೂ ಭಯಾನಕ ಕನಸು ಕಾಣಬಹುದು. ಇದು ಕೇವಲ ಅವಪ್ರಜ್ಞೆ, ಮನಸ್ಸಿನ ಶುದ್ಧೀಕರಣವಾಗಿದೆ. ಇದಕ್ಕೆ ಭಯಪಡಬೇಡಿ. ನೋಡಿ, 12ನೇ ಮನೆ ಖರ್ಚುಗಳದ್ದೇ ಆಗಿದೆ ಮತ್ತು ಭಾನುವಾರ ರಜೆಯ ದಿನ. ರೇವತಿ ನಕ್ಷತ್ರ ಹೆಚ್ಚಾಗಿ ಮನುಷ್ಯನನ್ನು ಶಾಪಿಂಗ್ ವಿಷಯದಲ್ಲಿ ಆತುರಗಾರನನ್ನಾಗಿ ಮಾಡುತ್ತದೆ.
ನೀವು 500 ರೂಪಾಯಿಗಳ ವಸ್ತುವನ್ನು ತರಲು ಮಾರುಕಟ್ಟೆಗೆ ಹೋಗುವಿರಿ ಮತ್ತು 5,000 ರೂಪಾಯಿ ಖರ್ಚು ಮಾಡಿ ಹಿಂತಿರುಗುವಿರಿ. ಯಾಕೆಂದರೆ ಶನಿ ಅಲ್ಲಿ ಕುಳಿತಿದ್ದಾರೆ. ಅವರು ನಿಮಗೆ ನಂತರ ಪಶ್ಚಾತ್ತಾಪ ಪಡುವಂತೆ ಮಾಡುತ್ತಾರೆ. ನನ್ನ ಸಲಹೆ ಏನೆಂದರೆ, ಇಂದು ಪರ್ಸ್ನಲ್ಲಿ ಎಷ್ಟು ಅಗತ್ಯವಿದೆಯೋ ಅಷ್ಟೇ ನಗದು ತೆಗೆದುಕೊಂಡು ಹೋಗಿ. ಕ್ರೆಡಿಟ್ ಕಾರ್ಡ್ ಮನೆಯಲ್ಲೇ ಬಿಟ್ಟರೆ ಒಳ್ಳೆಯದು. ಸಂಬಂಧಗಳಿಗೆ ಇಂದಿನ ದಿನ ಸ್ವಲ್ಪ ತಣ್ಣಗಿರಬಹುದು. ನಿಮ್ಮ ಜೀವನ ಸಂಗಾತಿ ನಿಮ್ಮಿಂದ ಭಾವನಾತ್ಮಕ ಬೆಂಬಲವನ್ನು ಕೇಳಬಹುದು. ಆದರೆ ಚಂದ್ರ 12ನೇ ಮನೆಯಲ್ಲಿರುವುದರಿಂದ ನೀವು ಬಹುಶಃ ಭಾವನಾತ್ಮಕವಾಗಿ ಲಭ್ಯವಿರುವುದಿಲ್ಲ. ನೀವು ಸ್ವಲ್ಪ ದೂರ ಇರಲು ಬಯಸುತ್ತೀರಿ. ಈ ವಿಷಯಕ್ಕಾಗಿ ಜಗಳವಾಡಬೇಡಿ. ಸ್ಪಷ್ಟ ಮಾತುಗಳಲ್ಲಿ ನಿಮ್ಮ ಸಂಗಾತಿಗೆ ತಿಳಿಸಿ, ಇಂದು ನಾನು ಸ್ವಲ್ಪ ದಣಿದಿದ್ದೇನೆ, ನನಗೆ ಸ್ವಲ್ಪ ಸಮಯ ಬೇಕು. ಮಾತಿನಲ್ಲಿ ಅಂತರ ಬರಲು ಬಿಡಬೇಡಿ. ನೀವು ಪ್ರಯಾಣದ ಯೋಜನೆಯನ್ನು ಮಾಡುತ್ತಿದ್ದರೆ, ವಿಶೇಷವಾಗಿ ದೂರದ ಪ್ರಯಾಣ, ಅದಕ್ಕೆ ಇಂದಿನ ದಿನ ಯೋಜನೆ ಮಾಡಲು ಒಳ್ಳೆಯದು. ರೇವತಿ ನಕ್ಷತ್ರ ಪ್ರಯಾಣದ ಕಾರಕವಾಗಿದೆ ಮತ್ತು ಸುರಕ್ಷಿತ ಪ್ರಯಾಣವನ್ನು ನೀಡುತ್ತದೆ.
ಆದ್ದರಿಂದ 28 ಡಿಸೆಂಬರ್ನ ಸಾರಾಂಶ: ಆರಂಭ ಅದ್ಭುತ, ಆದರೆ ದಿನದಲ್ಲಿ ಗೊಂದಲ. ಜೇಬನ್ನು ಸಂಭಾಳಿಸಿ. ಈಗ ನಾವು ಆ ದಿನಕ್ಕೆ ಬಂದಿದ್ದೇವೆ. ಇದಕ್ಕಾಗಿ ನಾನು ಈ ವಿಡಿಯೋ ಮಾಡುತ್ತಿದ್ದೇನೆ. ಸೋಮವಾರ 29 ಡಿಸೆಂಬರ್ 2025. ಈ ದಿನ ನಿಮಗೆ ನಿರ್ಣಾಯಕ ತಿರುವು ಕೂಡ ಹೌದು ಮತ್ತು ಎಚ್ಚರಿಕೆಯ ದಿನ ಕೂಡ ಹೌದು. ಏಕೆ? ಇಂದು ಎರಡು ದೊಡ್ಡ ಘಟನೆಗಳು ನಡೆಯುತ್ತಿವೆ. ಮೊದಲ ಘಟನೆ ಏನೆಂದರೆ, ಬೆಳಿಗ್ಗೆ 7:40ಕ್ಕೆ ಚಂದ್ರ 12ನೇ ಮನೆಯಿಂದ ಹೊರಬಂದು ನಿಮ್ಮ ಲಗ್ನ ಅಂದರೆ ಮೇಷರಾಶಿಗೆ ಬರುತ್ತಾನೆ. ಮತ್ತು ಎರಡನೇ ದೊಡ್ಡ ಘಟನೆ ಏನೆಂದರೆ, ಬುಧ ಇಂದು ವೃಶ್ಚಿಕ ರಾಶಿಯಿಂದ ಹೊರಬಂದು ಧನು ರಾಶಿಗೆ ಪ್ರವೇಶಿಸುತ್ತಾನೆ. ಇದರ ಪರಿಣಾಮ ಬಹಳ ಆಳವಾಗಿರಲಿದೆ. ಮೊದಲನೇದಾಗಿ ಆರೋಗ್ಯ. ನಮ್ಮ ಬಳಿ ಇರುವ ಮಾಸಿಕ ಅಂಕಿಅಂಶಗಳು ಕೂಗಿ ಕೂಗಿ ಹೇಳುತ್ತಿವೆ, ಆರೋಗ್ಯದ ಬಗ್ಗೆ ಎಚ್ಚರದಿಂದಿರಿ. 29, 32, 31 ಡಿಸೆಂಬರ್. ಇದು ಏಕೆ? ಅರ್ಥ ಮಾಡಿಕೊಳ್ಳಿ. ಚಂದ್ರ 12ನೇ ಮನೆಯಿಂದ ಹೊರಬಂದು ಮೊದಲನೇ ಮನೆಗೆ ಬಂದಾಗ ಅವನು ತನ್ನೊಂದಿಗೆ ಕಳೆದ 2 ದಿನಗಳ ಆಯಾಸ ಮತ್ತು ಒತ್ತಡವನ್ನು ತೆಗೆದುಕೊಂಡು ಬರುತ್ತಾನೆ.
ಅದರ ಮೇಲೆ ನಕ್ಷತ್ರ ಯಾವುದು? ಅಶ್ವಿನಿ. ಅಶ್ವಿನಿ ನಕ್ಷತ್ರ ಕೇತುವಿನ ನಕ್ಷತ್ರವಾಗಿದೆ ಮತ್ತು ಇದು ಕೂಡ ಗಂಡಮೂಲವಾಗಿದೆ. ಇದರ ನೇರ ಪರಿಣಾಮ ನಿಮ್ಮ ತಲೆಯ ಮೇಲೆ ಬೀಳುತ್ತದೆ. ನಿಮಗೆ ವಿಪರೀತ ತಲೆನೋವು, ಮೈಗ್ರೇನ್, ಕಣ್ಣುಗಳಲ್ಲಿ ನೋವು ಅಥವಾ ಹಠಾತ್ ಜ್ವರದ ಅನುಭವವಾಗಬಹುದು. ದೇಹದಲ್ಲಿ ನೋವು ಕಾಣಿಸಿಕೊಳ್ಳಬಹುದು. ಸಲಹೆ ಏನೆಂದರೆ, ಇಂದು ಭಾರೀ ವ್ಯಾಯಾಮ ಮಾಡಬೇಡಿ. ನೀವು ವಾಹನ ಚಲಾಯಿಸುತ್ತಿದ್ದರೆ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಅನ್ನು ಕಟ್ಟುನಿಟ್ಟಾಗಿ ಬಳಸಿ. ಅಶ್ವಿನಿ ನಕ್ಷತ್ರ ವೇಗದ್ದಾಗಿದೆ ಮತ್ತು ವೇಗದಲ್ಲಿ ಅಪಘಾತದ ಅಪಾಯವಿರುತ್ತದೆ. ಇಂದು ನಿಮ್ಮ ಆರೋಗ್ಯದೊಂದಿಗೆ ಯಾವುದೇ ರಿಸ್ಕ್ ತೆಗೆದುಕೊಳ್ಳಬೇಡಿ. ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡುವುದಾದರೆ, ನಮ್ಮ ಅಂಕಿಅಂಶಗಳಲ್ಲಿ ಬರೆಯಲಾಗಿದೆ, ಷೇರು ಮಾರುಕಟ್ಟೆ ಕಲಿಯಲು ಮಾತ್ರ 29 ಡಿಸೆಂಬರ್. ಇದರ ಅರ್ಥ ಬಹಳ ಆಳವಾಗಿದೆ. ನೋಡಿ, ಬುಧ
ಇಂದು ನಿಮ್ಮ ಒಂಬತ್ತನೇ ಮನೆ, ಅಂದರೆ ಮನೆ ಅಂದರೆ ಭಾಗ್ಯಸ್ಥಾನಕ್ಕೆ ಬರುತ್ತಿದ್ದಾರೆ. ಅಲ್ಲಿ ಈಗಾಗಲೇ ಸೂರ್ಯ, ಮಂಗಳ ಮತ್ತು ಶುಕ್ರ ಕುಳಿತಿದ್ದಾರೆ. ಇದು ಒಂಬತ್ತನೇ ಮನೆಯಲ್ಲಿ ನಾಲ್ಕು ಗ್ರಹಗಳ ಯುತಿಯನ್ನು ಉಂಟುಮಾಡುತ್ತಿದೆ. ಇದು ಬಹಳ ದೊಡ್ಡ ರಾಜಯೋಗ. ನಿಮ್ಮ ಮೆದುಳು ಇಂದು ಕಂಪ್ಯೂಟರ್ಗಿಂತ ವೇಗವಾಗಿ ಓಡುತ್ತದೆ.
ಆದರೆ ಚಂದ್ರ ಗಂಡಮೂಲದಲ್ಲಿದ್ದಾನೆ ಮತ್ತು ಲಗ್ನದಲ್ಲಿ ಅಸ್ಥಿರವಾಗಿದ್ದಾನೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಭಾವುಕವಾಗಿರುತ್ತದೆ. ಆದ್ದರಿಂದ ಹೇಳಲಾಗಿದೆ, ಕಲಿಯಲು ಮಾತ್ರ. ಇಂದು ನೀವು ಟ್ರೇಡಿಂಗ್ ಮಾಡಿದರೆ ಭಾವನೆಗಳಿಗೆ ಒಳಗಾಗಿ ತಪ್ಪು ವ್ಯವಹಾರ ಮಾಡುವಿರಿ. ಆದರೆ ಇಂದು ನೀವು ಮಾರುಕಟ್ಟೆಯನ್ನು ಅಧ್ಯಯನ ಮಾಡಿದರೆ, ಚಾರ್ಟ್ಗಳನ್ನು ವಿಶ್ಲೇಷಿಸಿದರೆ, ಹೊಸ ಕೋರ್ಸ್ ಮಾಡಿದರೆ, ಬುಧನ ಕೃಪೆಯಿಂದ ನಿಮಗೆ ಆ ತರ್ಕ ಅರ್ಥವಾಗುತ್ತದೆ. ಅದು ಮುಂದೆ ಹೋಗಿ ನಿಮಗೆ ಲಕ್ಷಾಂತರ ಲಾಭ ತಂದುಕೊಡುತ್ತದೆ. ಆದ್ದರಿಂದ ಇಂದು ಸಟ್ಟ ಅಲ್ಲ, ಶಿಕ್ಷಣದ ಮೇಲೆ ಗಮನ ಕೊಡಿ. ವೃತ್ತಿ ಜೀವನದಲ್ಲಿ ಚಂದ್ರ ಲಗ್ನಕ್ಕೆ ಬರುತ್ತಿದ್ದಂತೆ ಕಳೆದ ಎರಡೆರಡು ದಿನಗಳ ಆಲಸ್ಯ ಮಾಯವಾಗುತ್ತದೆ. ನಿಮ್ಮಲ್ಲಿ ಒಂದು ಹೊಸ ಶಕ್ತಿ ಬರುತ್ತದೆ. ನೀವು ಓಡಲು ಬಯಸುತ್ತೀರಿ. ಕಚೇರಿಯಲ್ಲಿ ನೀವು ಬಾಸ್ ಅನ್ನು ಮೆಚ್ಚಿಸಲು ಬೇಗ ಕೆಲಸ ಮುಗಿಸಲು ಪ್ರಯತ್ನಿಸುತ್ತೀರಿ. ಆದರೆ ಎಚ್ಚರ, ಆತುರಗಾರನಿಗೆ ಬುದ್ಧಿಮಟ್ಟ. ಅಶ್ವಿನಿ ನಕ್ಷತ್ರ ನಿಮ್ಮನ್ನು ಆತುರಗಾರನನ್ನಾಗಿ ಮಾಡುತ್ತದೆ. ನೀವು ಆತುರದಲ್ಲಿ ಫೈಲ್ ಲಗತ್ತಿಸದದೆ ಇಮೇಲ್ ಕಳುಹಿಸಿಬಿಡುವಿರಿ. ನೀವು ಆತುರದಲ್ಲಿ ಗ್ರಾಹಕರಿಗೆ ತಪ್ಪು ಬೆಲೆ ಹೇಳಿಬಿಡುವಿರಿ. ಶಕ್ತಿ ಒಳ್ಳೆಯದು, ಆದರೆ ಅದನ್ನು ನಿಯಂತ್ರಣದಲ್ಲಿಡಿ.
ವಿದ್ಯಾರ್ಥಿಗಳಿಗೆ ಇದು ಅತ್ಯುತ್ತಮ ಹಂತದ ಕೊನೆಯ ದಿನವಾಗಿದೆ. ಬುಧ ಒಂಬತ್ತನೇ ಮನೆಗೆ ಬರುವುದರಿಂದ ಉನ್ನತ ಶಿಕ್ಷಣದ ವಿದ್ಯಾರ್ಥಿಗಳಿಗೆ ಬಾಗಿಲುಗಳು ತೆರೆಯುತ್ತವೆ. ನೀವು ಯಾರಾದರೂ ಮಾರ್ಗದರ್ಶಕ ಅಥವಾ ಗುರುವಿನ ಹುಡುಕಾಟದಲ್ಲಿದ್ದರೆ ಇಂದು ಆ ಹುಡುಕಾಟ ಪೂರ್ಣಗೊಳ್ಳಬಹುದು. ಈಗ ನಾನು ನಮ್ಮ ಮನೆಯ ಅಡಿಪಾಯ, ನಮ್ಮ ಮನೆಯ ಲಕ್ಷ್ಮಿ, ನಮ್ಮ ತಾಯಂದಿರು ಮತ್ತು ಸಹೋದರಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ರಾಶಿ ಭವಿಷ್ಯದಲ್ಲಿ ವ್ಯಾಪಾರ ಮತ್ತು ಉದ್ಯೋಗದ ಮಾತುಗಳಾಗುತ್ತವೆ. ಆದರೆ ಮನೆಯನ್ನು ಸಂಭಾಳಿಸುವುದು ಪ್ರಪಂಚದ ಅತ್ಯಂತ ಕಷ್ಟದ ಕೆಲಸ. ಮೇಷರಾಶಿಯ ಗೃಹಿಣಿಯರಿಗೆ ಈ 3 ದಿನಗಳು ಏನು ಸಂದೇಶ ತರುತ್ತಿವೆ, ಗಮನವಿಟ್ಟು ಕೇಳಿ. ನನ್ನ ತಾಯಂದಿರು ಮತ್ತು ಸಹೋದರಿಯರೇ, 27 ಮತ್ತು 28ರಂದು ಚಂದ್ರ ನಿಮ್ಮ 12ನೇ ಮನೆಯಲ್ಲಿದ್ದಾನೆ. ಬಹುಶಃ ನೀವು ಇಡೀ ಕುಟುಂಬಕ್ಕಾಗಿ ಇಷ್ಟೆಲ್ಲ ಮಾಡುತ್ತೀರಿ, ಆದರೆ ಯಾರೂ ನಿಮ್ಮ ಶ್ರಮವನ್ನು ಗಮನಿಸುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ನಿಮ್ಮ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಒಂಟಿತನ ಮನೆ ಮಾಡಬಹುದು. ನೀವು ಭಾರೀ ಜನಸಂದಣಿಯಲ್ಲಿ ನಿಮ್ಮ ಕುಟುಂಬದ ನಡುವೆ ಇದ್ದರೂ ನಿಮ್ಮನ್ನು ನೀವು ಒಂಟಿಯಾಗಿ ಅನುಭವಿಸುವಿರಿ.
ನಿಮಗೆ ಹಳೆಯ ವಿಷಯಗಳು, ಹಳೆಯ ದೂರು ದುಮ್ಮಾನಗಳು ನೆನಪಾಗುತ್ತವೆ. ನನ್ನ ಸಲಹೆ ಏನೆಂದರೆ, ಇದು ಗ್ರಹಗಳ ಹಗಳ ಆಟ. ನಿಮ್ಮ ಮನಸ್ಸನ್ನು ಉದಾಸೀನ ಮಾಡಿಕೊಳ್ಳಬೇಡಿ. ಅಳು ಬಂದರೆ ಅತ್ತು ಬಿಡಿ. ಯಾಕೆಂದರೆ ಅಳುವುದರಿಂದ ಮನಸ್ಸು ಹಗುರವಾಗುತ್ತದೆ.
ಆದರೆ ಇದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ಒಂದು ವಿಷಯವನ್ನು ವಿಶೇಷವಾಗಿ ಗಮನಿಸಿ. 27ರಂದು ತ್ರಿಪುಷ್ಕರ ಯೋಗವಿದೆ. ಅಕ್ಕಪಕ್ಕದವರು ಅಥವಾ ಸಂಬಂಧಿಕರು ಯಾರಾದರೂ ನಿಮ್ಮ ಬಳಿ ಸಾಲ ಕೇಳಲು ಬಂದರೆ ವಿನಮ್ರವಾಗಿ ನಿರಾಕರಿಸಿ. ಈ ದಿನ ಕೊಟ್ಟ ವಸ್ತು ಹಿಂತಿರುಗಿ ಬರಲು ತುಂಬಾ ತೊಂದರೆಯಾಗುತ್ತದೆ ಮತ್ತು ಸಂಬಂಧಗಳು ಹಾಳಾಗುತ್ತವೆ. 28 ಡಿಸೆಂಬರ್ರಂದು ಚಂದ್ರ ರೇವತಿ ನಕ್ಷತ್ರದಲ್ಲಿರುವಾಗ ನೀವು ಭಾವನಾತ್ಮಕವಾಗಿ ಶಾಪಿಂಗ್ ಮಾಡಬಹುದು. ನಂತರ ಈ ಖರ್ಚು ಅಗತ್ಯವಿರಲಿಲ್ಲ ಎಂದು ನಿಮಗೆ ಅನಿಸುತ್ತದೆ. ಆದ್ದರಿಂದ ಶಾಪಿಂಗ್ ಪಟ್ಟಿಯನ್ನು ಮಾಡಿಕೊಂಡೇ ಮಾರುಕಟ್ಟೆಗೆ ಹೋಗಿ. ಅತ್ಯಂತ ಮುಖ್ಯವಾದ ವಿಷಯ 29 ಡಿಸೆಂಬರ್ಗೆ. ಈ ದಿನ ಚಂದ್ರ ನಿಮ್ಮ ಲಗ್ನಕ್ಕೆ ಬರುತ್ತಿದ್ದಾನೆ ಮತ್ತು ಅದು ಗಂಡಮೂಲದಲ್ಲಿ. ನೀವು ಸರ್ವಗುಣಿ ಆಗಲು ಪ್ರಯತ್ನಿಸುತ್ತೀರಿ. ನಾನು ಎಲ್ಲವನ್ನೂ ಮುಗಿಸಿಬಿಡುತ್ತೇನೆ ಎಂದು ನೀವು ಅಂದುಕೊಳ್ಳುತ್ತೀರಿ.
ಆದರೆ ನಿಮ್ಮ ದೇಹ ಸಹಕರಿಸುವುದಿಲ್ಲ. ನಿಮಗೆ ತಲೆಯಲ್ಲಿ ಭಾರ, ಕಾಲುಗಳಲ್ಲಿ ನೋವು ಅಥವಾ ಕಿರಿಕಿರಿ ಉಂಟಾಗಬಹುದು. ಸಣ್ಣ ವಿಷಯಕ್ಕೆ ನಿಮಗೆ ಕೋಪ ಬರುತ್ತದೆ ಮತ್ತು ಇಡೀ ಮನೆಯ ವಾತಾವರಣ ಒತ್ತಡದಿಂದ ಕೂಡಬಹುದು. ಇದಕ್ಕೆ ಪರಿಹಾರವೆಂದರೆ 29ರಂದು ಮಧ್ಯಾಹ್ನ ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯಲೇಬೇಕು. ನೀವು ಸಂತೋಷವಾಗಿದ್ದರೆ ಇಡೀ ಮನೆ ಸಂತೋಷವಾಗಿರುತ್ತದೆ. ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಿ ಕುಟುಂಬದ ಸೇವೆ ಮಾಡುವುದು ಇಂದಿನ ದಿನ ದುಬಾರಿಯಾಗಬಹುದು. ಒಂದು ಒಳ್ಳೆಯ ಸುದ್ದಿ ಏನೆಂದರೆ ನಿಮ್ಮ 9ನೇ ಮನೆಯಲ್ಲಿ 4 ಗ್ರಹಗಳು ಕುಳಿತಿವೆ. ಈ 3 ದಿನಗಳಲ್ಲಿ ನಿಮ್ಮ ಮನಸ್ಸು ಪೂಜೆ ಪುನಸ್ಕಾರದಲ್ಲಿ ಚೆನ್ನಾಗಿ ತೊಡಗುತ್ತದೆ. ಇದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತದೆ ಮತ್ತು ಮನೆಯ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ. ಹಾಗಾದರೆ ನನ್ನ ಮೇಷರಾಶಿಯ ಸ್ನೇಹಿತರೆ, ಇದು ಪೂರ್ತಿ 3 ದಿನಗಳ ಲೆಕ್ಕಾಚಾರವಾಗಿತ್ತು. ನಾನು ಇದನ್ನು ಸಂಕ್ಷಿಪ್ತವಾಗಿ ವಿವರಿಸುವುದಾದರೆ 27 ಡಿಸೆಂಬರ್ ನಿಲ್ಲುವ ದಿನ ತ್ರಿಪುಷ್ಕರ ಯೋಗದ ಲಾಭ ಪಡೆಯಿರಿ. 28 ಡಿಸೆಂಬರ್ ಗೊಂದಲದ ದಿನ, ಶಾಪಿಂಗ್ ಕಡಿಮೆ ಮಾಡಿ. ಮತ್ತು 29 ಡಿಸೆಂಬರ್ ಕರ್ಮದ ದಿನ, ಆದರೆ ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡಿ.
ಈಗ ಕೇಳಿ ಈ ದಿನಗಳ ನಕಾರಾತ್ಮಕ ಪ್ರಭಾವವನ್ನು ಹೋಗಲಾಡಿಸುವ ಆ ಮಹಾ ಪರಿಹಾರಗಳನ್ನು. ಮೊದಲ ಪರಿಹಾರ 27 ಡಿಸೆಂಬರ್ಗೆ ಶನಿ 12ನೇ ಮನೆಯಲ್ಲಿರುವುದರಿಂದ ಮತ್ತು ತ್ರಿಪುಷ್ಕರ ಯೋಗವಿರುವುದರಿಂದ ನೀವು ಯಾರಾದರೂ ನಿರ್ಗತಿಕರಿಗೆ ಛಾಯಾದಾನ ಮಾಡಿ. ಒಂದು ಬಟ್ಟಲಿನಲ್ಲಿ ಸಾಸಿವೆ ಎಣ್ಣೆಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ನಿಮ್ಮ ಮುಖವನ್ನು ನೋಡಿ, ನಂತರ ಆ ಎಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ಅಥವಾ ಯಾರಾದರೂ ಬಡವರಿಗೆ ದಾನ ಮಾಡಿ. ಇದರಿಂದ 12ನೇ ಮನೆಯ ನಕಾರಾತ್ಮಕತೆ ಮತ್ತು ಕಾಯಿಲೆ ದೂರವಾಗುತ್ತದೆ. ಎರಡನೇ ಪರಿಹಾರ 29 ಡಿಸೆಂಬರ್ಗೆ ಸೋಮವಾರದ ದಿನವಾಗಿದೆ ಮತ್ತು ಚಂದ್ರ ನಿಮ್ಮ ಲಗ್ನದಲ್ಲಿದ್ದಾನೆ, ಅದು ಗಂಡಮೂಲದಲ್ಲಿ. ಬೆಳಿಗ್ಗೆ ಸ್ನಾನ ಮಾಡಿ ಶಿವಲಿಂಗಕ್ಕೆ ಜಲವನ್ನು ಅರ್ಪಿಸಿ, ಆದರೆ ಆ ನೀರಿನಲ್ಲಿ ಸ್ವಲ್ಪ ಬೆಲ್ಲವನ್ನು ಬೆರೆಸಿಕೊಳ್ಳಿ. ಬೆಲ್ಲ ಯಾಕೆ? ಯಾಕೆಂದರೆ ಬೆಲ್ಲ ಮಂಗಳನ ಸಂಕೇತ. ಅವನು ನಿಮ್ಮ ರಾಶ್ಯಾಧಿಪತಿ. ನೀವು ಚಂದ್ರ ಮತ್ತು ಮಂಗಳನನ್ನು ಸೇರಿಸಿ ಶಿವನಿಗೆ ಅರ್ಪಿಸಿದಾಗ ಮಹಾಲಕ್ಷ್ಮಿ ಯೋಗ ಮತ್ತು ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಇದು 29ನೇ ತಾರೀಕಿಗೆ ಅತ್ಯಂತ ಶಕ್ತಿಶಾಲಿ ಪರಿಹಾರವಾಗಿದೆ.
ಮತ್ತು ಮೂರನೇ ಸಾಮಾನ್ಯ ಪರಿಹಾರ,
ಪ್ರತಿದಿನ ಬೆಳಿಗ್ಗೆ ಎದ್ದು ಹನುಮಾನ್ ಚಾಲೀಸಾವನ್ನು ತಪ್ಪದೆ ಪಠಿಸಿ.
ಮೇಷರಾಶಿಯವರಿಗೆ ಹನುಮಂತನಿಗಿಂತ ದೊಡ್ಡ ರಕ್ಷಕ ಬೇರಾರೂ ಇಲ್ಲ. ಸ್ನೇಹಿತರೆ, ಗ್ರಹಗಳು ತಮ್ಮ ಕೆಲಸವನ್ನು ಮಾಡುತ್ತವೆ, ಆದರೆ ದೇವರು ನಮಗೆ ಕರ್ಮ ಮಾಡುವ ಶಕ್ತಿಯನ್ನು ನೀಡಿದ್ದಾನೆ. ಭಯಪಡುವ ಅಗತ್ಯವಿಲ್ಲ, ಕೇವಲ ಎಚ್ಚರದಿಂದಿರಬೇಕು. ನೀವು ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡರೆ ಈ 3 ದಿನಗಳು ನಿಮಗೆ ಅತ್ಯುತ್ತಮವಾಗಿ ಸಾಬೀತಾಗುತ್ತವೆ. ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇಷ್ಟು ಶ್ರಮಕ್ಕಾಗಿ ಒಂದು ಲೈಕ್ ಅಂತೂ ಆಗಲೇಬೇಕು. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಇದರಿಂದ ಅವರು ತಮ್ಮ ಆರೋಗ್ಯ ಮತ್ತು ಹಣದ ಬಗ್ಗೆ ಗಮನವಹಿಸಬಹುದು. ಮತ್ತು ಹೌದು, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಬಜರಂಗಬಲಿ ಎಂದು ಬರೆಯಲು ಮರೆಯಬೇಡಿ. ಇದರಿಂದ ಸಂಕಟ ಮೋಚನನ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಶೀಘ್ರದಲ್ಲೇ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಗುತ್ತಿರಿ. ಹರ ಹರ ಮಹಾದೇವ್.